PRD Education Trust registered Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಮತ್ತು ಮಾನ್ಯತೆ ಪಡೆದಿದೆ. ಪ್ರವೇಶಗಳು ಪ್ರಾರಂಭವಾಗಿವೆ. ನೇರವಾಗಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಸ್ಟೇಷನ್ ವೃತ್ತ, ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಪಕ್ಕದಲ್ಲಿ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449416176 ಹಾಗೂ 8050151776.
ಜಿಲ್ಲೆಯ ಮಾನ್ವಿ ತಾಲೂಕಿನ ಅರೋಲಿ ನಕ್ಸಲ್ ಮಾರೆಪ್ಪ ಅಲಿಯಾಸ್ ಜಯಣ್ಣ ಮುಖ್ಯವಾಹಿನಿಗೆ ಬರುತ್ತಿರುವ ವಿಷಯ ಬಹಿರಂಗಗೊಳ್ಳುತ್ತಿರುವಂತೆ ಕುಟುಂಬದ ಸದಸ್ಯರಲ್ಲಿ ಸಂತಸ ಮನೆ ಮಾಡಿದೆ.
ಕರ್ನಾಟಕ ಜನತೆಗೆ ನಾನು ಮುಖ್ಯವಾಗಿ ಹೇಳ ಬಯಸ್ತಿರೋದು, ನಾನು ಮಾರಪ್ಪ ಅರೋಲಿ, ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು
ಮುಖ್ಯವಾಹಿನಿಗೆ ಬರುತ್ತಿರುವ ಮಗನ ಆಗಮನಕ್ಕೆ ತಾಯಿ ಗೌರಮ್ಮ ಕಾತುರದಿಂದ ಕಾಯುತ್ತಿದ್ದಾಳೆ.
ಅರೋಲಿ ಗ್ರಾಮ. ಆದರೆ ನಾನು ಇವತ್ತು ಮುಖ್ಯವಾಹಿನಿಗೆ ಬರಲಿಕ್ಕೆ ಎಲ್ಲ ನಾಗರಿಕ ಹಕ್ಕು ವೇದಿಕೆ ಮತ್ತು ಆಮೇಲೆ ಪುನರ್ವಸತಿ
25 ವರ್ಷಗಳ ಬಳಿಕ ಮಗನನ್ನು ಮನೆಯಲ್ಲಿ ನೋಡುವ ಆಸೆಯಲ್ಲಿರುವ 80 ವರ್ಷದ ತಾಯಿ ಗೌರಮ್ಮ ತಮ್ಮನ ಆಗಮನಕ್ಕೆ ಕಾಯುತ್ತಿರುವ ಸಹೋದರ ದೇವೇಂದ್ರಪ್ಪ ಅವರು ಮಾರೆಪ್ಪ ಅರೋಲಿ ಆಗಮನಕ್ಕೆ ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದಾರೆ.
ಒಕ್ಕೂಟ ಕೂಡ ತುಂಬ ಶ್ರಮ ವಹಿಸಿ ಎಲ್ಲ ರೀತಿಯ ಕ್ರಮಗಳನ್ನು ಭಾಳ ತೀವ್ರಗತಿಯಲ್ಲಿ ಜರುಗಿಸಿ ಅದನ್ನು ಒಂದು
ಕಳೆದ 25 ವರ್ಷಗಳಿಂದ ಮನೆಯಿಂದ ದೂರ ಉಳಿದಿದ್ದ ಮಾರೆಪ್ಪ ಉರುಫ್ ಜಯಣ್ಣ ಭೇಟಿಗೆ ಅನಾನುಕೂಲ ಕಾರಣಕ್ಕೆ ಚಿಕ್ಕಮಗಳೂರಿಗೆ ಹೋಗಲು ಆಗದೆ ಅರೋಲಿಯಲ್ಲೇ ಬಡ ಕುಟುಂಬ ಕಾಯುತ್ತಿದೆ.
ಹಂತಕ್ಕೆ ತಂದು ಇವತ್ತು ಪುನರ್ವಸತಿ ಪ್ಯಾಕೇಜನ್ನು
ಸರ್ಕಾರವೇ ಮಾರೆಪ್ಪಗೆ ಒಂದು ದಾರಿ ಮಾಡಿಕೊಡಬೇಕು ಎಂದು ತಾಯಿ ಗೌರಮ್ಮ, ಸಹೋದರ ದೇವೇಂದ್ರಪ್ಪ ಮನವಿ ಮಾಡಿಕೊಂಡಿದ್ದಾರೆ.
ಮತ್ತು ನಾನು ಇಟ್ಟಿರೋ ಡಿಮ್ಯಾಂಡ್ಗಳನ್ನು ಕೂಡ ಈಡೇರಿಸೋ ನಿಟ್ಟಲ್ಲಿ ಮುಖ್ಯಮಂತ್ರಿಗಳ
ಇವಾಗ ಓದತ್ತ ಬರ್ತಾನಂತಂತ ಶರಣಾಗತಿ ಆತನಂತಲ್ರಿ. ಏನನ ಸರ್ಕಾರ ಏನನ್ನ ಅವ್ರ ಕಾಲ ಮೇಲೆ ನಿಂದ್ರಷ್ಟು ಏನನ್ನ ಆತಗೆ ಏನನ್ನ ಉದ್ಯೋಗನ್ನಾಗಲಿ ಏನನ್ನಾಗಲಿ ಕೊಟ್ಟರೆ ಒಳ್ಳೇದಾಗ್ತದಂತ ನಾವು ಅಂದ್ಕೊಂಡಿದ್ವಿ. ಇಷ್ಟು ದಿನ ಏನಾಯಿತು, ಏನೇ ಮಾಡಿದ್ನೋ ಆ ಕಡೆ ಇದ್ದ ಕಣ್ಣೆದುರಿಗೆ ಇದ್ದರೆ ನಮ್ಗೆ ಒಳ್ಳೇದು ಅನ್ನಿಸ್ತದೆ ನಮ್ಮ ತಾಯಿಗೆ ನಮಗೆ. ಏನು ರೀ.
ಜೊತೆಯಲ್ಲಿ ಸಂಧಾನ ಚರ್ಚೆಗಳನ್ನು ನಡೆಸಿ ಅದಕ್ಕೆ ಒಂದು ಭಾಳಷ್ಟು ಸಕಾರ್ಯವಾಗಿ ರೂಪಿಸಿರೋದ್ರಿಂದ ಇವತ್ತು
ಮುಖ್ಯವಾಹಿನಿಗೆ ಬಂದಿರುವ ಮಾರೆಪ್ಪ ಅವರು ತಮಗೆ ನೀಡುವ ಪ್ಯಾಕೇಜ್ನಲ್ಲಿ ಅರ್ಧ ಹಣವನ್ನು ತಾನು ಕಲಿತ ಶಾಲೆಗೆ ನೀಡುವಂತೆ ಮನವಿ ಮಾಡಿದ್ದಾರೆ.
ಆ ಒಂದು ನನ್ನ ಒಂದು ಕರ್ನಾಟಕ ಜನತೆಗೆ ನಾನು ಮುಖ್ಯವಾಗಿ ಹೇಳ ಬಯಸ್ತಿರೋದು, ನಾನು ಮಾರೆಪ್ಪ ಅರೋಲಿ, ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಅರೋಲಿ ಗ್ರಾಮ. ಆದರೆ ನಾನು ಇವತ್ತು ಮುಖ್ಯವಾಹಿನಿಗೆ ಬರಲಿಕ್ಕೆ ಎಲ್ಲ ನಾಗರಿಕ ಹಕ್ಕು ವೇದಿಕೆ ಮತ್ತು ಆಮೇಲೆ ಪುನರ್ವಸತಿ ಒಕ್ಕೂಟ ಕೂಡ ತುಂಬ ಶ್ರಮ ವಹಿಸಿ ಎಲ್ಲ ರೀತಿಯ ಕ್ರಮಗಳನ್ನು ಭಾಳ ತೀವ್ರಗತಿಯಲ್ಲೇ ಜರುಗಿಸಿ ಅದನ್ನು ಒಂದು ಹಂತಕ್ಕೆ ತಂದು ಇವತ್ತು ಪುನರ್ವಸತಿ ಪ್ಯಾಕೇಜನ್ನು ಮತ್ತು ನಾವು ಇಟ್ಟಿರೋ ಡಿಮ್ಯಾಂಡ್ಗಳನ್ನು ಕೂಡ ಈಡೇರಿಸೋ ನಿಟ್ಟಲ್ಲಿ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸಂಧಾನ ಚರ್ಚೆಗಳನ್ನು ನಡೆಸಿ ಅದಕ್ಕೆ ಒಂದು ಭಾಳ ಸಕಾರವಾಗಿ ಸ್ಪಂದಿಸಿರೋದರಿಂದ ಇವತ್ತು ಆ ಒಂದು ನನ್ನ ಹುಟ್ಟೂರಾದ ಅರೋಲಿ ಗ್ರಾಮದಲ್ಲಿರೋ ಕಿರಿಯ ಪ್ರಾಥಮಿಕ ಶಾಲೆಗೆ ಪುನರ್ವಸತಿ ಪ್ಯಾಕೇಜಿನ ಹಣದ ಅರ್ಧ ಭಾಗವನ್ನು ನಾನು ಇಂದು ಅಂದರೆ ಕೊಡೋ ಟೈಮಲ್ಲಿ ಇಂದು ನಾನು ವರ್ಗಾಯಿಸ್ಬೇಕಂತೇಳಿ ನಾನು ಕೇಳ್ಕೊಳ್ತೀನಿ. ಯಾರಂತೇಳಿ ಇಲ್ಲಲ್ಲ ಸರ್.